Hello guys, welcome to KBPO channel. ನಾನು Aashiq. ನಾನೀಗ ಮಾತಾಡಿಕೊಂಡಿರುವಂತದ್ದು ಡಿಬಾಸ್ ಅವರು ಇವತ್ತು ಹಾನೆಸ್ಟ್ ಆಗಿ ಮಾತಾಡಿರುವಂತ ವಿಷಯಗಳ ಬಗ್ಗೆ ಆಗಿರುವಂತದ್ದು. ನಾನೇನ್ ಅನ್ಕೊಂಡಿದ್ದೆ ಅಂತಂದ್ರೆ ಫೆಬ್ರವರಿ 16ನೇ ತಾರೀಕುವರೆಗೂ ವೆಯ್ಟ್ ಮಾಡ್ಬೇಕಾಗತ್ತೆ ನಮಗೆ ಆಕ್ಚುಯಲ್ ಅಪ್ಡೇಟ್ಸ್ ಏನು ಅಂತ ಗೊತ್ತಾಗೋದಕ್ಕೋಸ್ಕರ. ಆದ್ರೆ ಡಿಬಾಸ್ ಅವರು ಎಷ್ಟು ಹಾನೆಸ್ಟ್ ಆಗಿ ಮಾತಾಡಿದಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸ್ಟಾರ್ ಇಂದ ಸಾಧ್ಯ ಇಲ್ಲ ಗುರು. ಇದೆಲ್ಲ ಯಾಕೆ ಗೊತ್ತಾ? ಫ್ಯಾನ್ಸಿಗೋಸ್ಕರ. ಫ್ಯಾನ್ಸ್ ಯಾವ ರೀತಿ ಅರ್ಚಾಡ್ತಿದ್ದಾರೆ, ಒಂದ್ ವರ್ಷದಿಂದ ಏನೇನ್ ನಡೀತಿದೆ ಅಂತ ಎಲ್ಲ ಅವರ ತಲೆಯಲ್ಲಿ ಇರೋದ್ರಿಂದಾನೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು, ಅವರ ಸೆಲೆಬ್ರಿಟೀಸ್ ಇಂದಾನೆ ಅವರು ಈಗ್ಲೂ ಕೂಡ ಎದ್ದು ನಿಂತಿರುವಂತದ್ದು. ಜಸ್ಟ್ ಇಮ್ಯಾಜಿನ್ ಮಾಡಿ ಈ ವರ್ಡ್ ಎಷ್ಟು ದೊಡ್ಡದು ಅಂತ. ಯಾಕೆ ಅಂತಂದ್ರೆ ಅವರೇ ಕುಕ್ಕೋಗಿದ್ದಾರೆ ಅಂತ ಗೊತ್ತಿದೆ. ಯಾರಿಗೋಸ್ಕರ ಈ ಒಂದು ಹೋರಾಟ, ಯಾರಿಗೋಸ್ಕರ ಮತ್ತೆ ಎದ್ದು ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇರುವಂತದ್ದು ಗೊತ್ತಾ? ನಿಮ್ಮಿಂದ, ಡಿಬಾಸ್ ಸೆಲೆಬ್ರಿಟೀಸ್ ಕಡೆಯಿಂದ ಆಗಿರುವಂತದ್ದು. ನಾನು ಹೇಳ್ತಿರುವಂತದ್ದು ಡಿಬಾಸ್ ಫ್ಯಾನ್ಸ್ ನ ಮೆನ್ಷನ್ ಮಾಡಿ ಯಾಕೆ ಹೇಳ್ತೀನಿ ಅಂತಂದ್ರೆ, ಈಗ ಅಪ್ಕಮಿಂಗ್ ನಾನು ಏನ್ ವಿಷಯಗಳು ಹೇಳೋಕೊಟ್ಟಿದ್ದೀನಲ್ಲ, ಅದು ಪ್ರತಿಯೊಂದು ನಿಮಗೆ ರಿಲೇಟೆಡ್ ಆಗಿರುವಂತದ್ದು. ಸೊ ಗೈಸ್, ಅದನ್ನೇ ಮಾಡಿದೆ ಲೆಸ್ ಆದ ವಿಡಿಯೋ. ಕಷ್ಟ ಕಾಲದಲ್ಲಿ ಯಾರಿದ್ರು? ಅಫ್ಕೋರ್ಸ್ ದಿನಕರ್ ಇದ್ರು. ಅದಕ್ಕೇನೆ ಈಗ ರಿಸಲ್ಟ್ ಬಂದಿರುವಂತದ್ದು ಅವರ ಜೊತೆ ಒಂದು ಸಿನಿಮಾ ಮಾಡಿಕೊಟ್ಟಿರುವಂತದ್ದು. ಅದು ನಿಮಗೆ ಫೆಬ್ರವರಿ 16 ಕನ್ಫರ್ಮ್ ಆಗುತ್ತೆ. ಅಂದ್ರೆ ಅಫ್ಕೋರ್ಸ್ ಅವ್ರ ಬಾಯಿಂದನೇ ಬಂದಿರ್ಬೇಕಾದ್ರೆ ಇನ್ನೇನ್ ಕನ್ಫರ್ಮ್ ಆಗೋಕ್ ಬಾಕಿ ಇದೆ ಹೇಳಿ. ಇಲ್ಲಿ ನಾವೇನ್ ಅನ್ಕೊಂಡಿದ್ವಿ, ತೆಲುಗು ಇಂಡಸ್ಟ್ರಿಯಿಂದ ಒಂದು ಸಿನಿಮಾ ಬರುತ್ತೆ ಹಾಗೆ ಹೀಗೆ ಅಂತೆಲ್ಲ. ಅದಕ್ಕೊಂದು ಕನ್ಫರ್ಮೇಶನ್, ಸ್ಟ್ರಾಂಗ್ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಅವ್ರ ಕಡೆಯಿಂದ ಬರ್ಬೋದೇನೋ, ಆದ್ರೆ ಅದಲ್ಲ, ಕನ್ನಡ ಇಂಡಸ್ಟ್ರಿಲೇ ಇರ್ತೀನಿ ಅನ್ನೋ ಒಂದು ಮಾತನ್ನ ಸ್ಪಷ್ಟನೆ ಮಾಡಿ ಹೇಳಿದ್ದಾರೆ. ಯಾರು ಹೇಳ್ತಿದ್ರಲ್ಲ, ಏನೋ ನಿಮ್ ಬಾಸ್ ಎಲ್ಲ ಬೇರೆ ಇದಕ್ ಹೋಗೋದಿಲ್ಲ ಅಂತ ಹೇಳಿದ್ರಿ, ಈಗ ಹೋಗ್ಬಿಟ್ರಲ್ಲ ಅಂತಲ್ಲ ಅಂತ ಹೇಳ್ತಿದ್ದವ್ರಿಗೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಹೇಳ್ತಿದ್ದವರಿಗೆ
ಬಟ್ ನಾನು ಕನ್ನಡದಲ್ಲೇ ಇರೋದು, ಕನ್ನಡ ಸಿನಿಮಾನೇ ಮಾಡೋದು.
ಇದೊಂದು ಆನ್ಸರ್ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕನ್ನಡ ಇಂಡಸ್ಟ್ರಿಯಿಂದ ಆಚೆ ಒಂದು ಸಿನಿಮಾ ಮಾಡುವಂತದ್ದು ಯೋಚನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿಗೆ ನಮಗೆ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ನಾವು ಪ್ರೀವಿಯಸ್ ಅಪ್ಡೇಟ್ ಅಲ್ಲಿ ಮಾತಾಡ್ಕೊಂಡಿರುವಂತದ್ದು D59 ಏನೇ ಇರುವಂತದ್ದು ಅಂತ. ಅಂದ್ರೆ ಡೈರೆಕ್ಟ್ ಆಗಿ ಈಗ ನಮಗೆ ಒಂದು ಕನ್ಫರ್ಮ್ ಆಗಿ ಹೇಳೋಕಾಗುವಂತದ್ದು, ಇನ್ ಅಪ್ಕಮಿಂಗ್ ಮೂವೀಸ್ ಏನಿದ್ರು D59 Tarun Kishore Sudhir ಅವ್ರ ಜೊತೆನೆ ಇರುವಂತದ್ದು, ಅದು D59 Sindoor ಲಕ್ಷ್ಮಣನೇ ಆಗಿರುವಂತದ್ದು ಅಂತ. ಬಟ್ ಅದ್ರ ಮಧ್ಯದಲ್ಲಿ ಯಾವ್ದಾದ್ರು ಪ್ರಾಜೆಕ್ಟ್ ಬಂದ್ರೆ ಅದು ನಮಗೆ ಸರ್ಪ್ರೈಸ್ ಆಗಿತ್ತೆ ಗುರು. ಅದಲ್ದಲೆ ಹೇಳೋದಾದ್ರೆ D58 ಏನಾಗಿತ್ತು, ಎಲ್ಲಿಗೋಯ್ತು ಅಂತ ಕೇಳೋದಾದ್ರೆ, ಇದ್ರ ಬಗ್ಗೆನೆ ಒಂದು ಕನ್ಫರ್ಮೇಶನ್ ಕೊಟ್ಟು ಹೇಳಿರುವಂತದ್ದು ಡಿಬಾಸ್ ಅವ್ರು ಏನಂತಂದ್ರೆ,
ಹೌದು, 101%. ಯಾಕಂದರೆ ಸೂರಪ್ಪ ಬೊಬ್ಬ ಅವ್ರಿಗೆ ಆ್ಯಕ್ಚುಲಿ ವಾಪಸ್ ಕೊಟ್ಟಿದ್ದೆ. ಏನಕ್ಕೆ ಅಂತಂದರೆ ಸೂರಪ್ಪ ಬೊಬ್ಬ ಅವ್ರು ಆ್ಯಕ್ಚುಲಿ ನನ್ನ ಹತ್ರ ಸಿನಿಮಾ ಮಾಡೋಕ್ಕೆ ಬಂದಾಗ <clears throat> ಅವ್ರು ತುಂಬ ಕಮಿಟ್ಮೆಂಟ್ಸ್ ಏನೋ ಇತ್ತು ಪಾಪ.
ಪ್ರೇಮ್ ಅವ್ರ ಜೊತೆ ಒಂದು ಸಿನಿಮಾ ಆಗೇ ಆಗುತ್ತೆ. ಅದು ಒಂದು ರಿಕ್ವೆಸ್ಟ್ ಯಾರ್ದು, ದೊಡ್ಡ ರಿಕ್ವೆಸ್ಟ್ ಆಗಿ ಯಾರ್ದು ಆಗಿರುವಂತದ್ದು, ರಕ್ಷಿತ್ ಅವ್ರದ್ದಾಗಿರುವಂತದ್ದು. ಅವರ ಬೆಸ್ಟ್ ಫ್ರೆಂಡ್ ಅಂತಾನು ಕೂಡ ತುಂಬಾ ಸತಿ ಹೇಳ್ಕೊಂಡಿದ್ದಾರೆ ವಿಡಿಯೋದಲ್ಲಿ. ಹಾಗೇನೆ ರಚಿತಾ ರಾಮ್ ಅವರು, ಧನ್ವೀರ್ ಅವರು ಕಷ್ಟ ಕಾಲದಲ್ಲಿ ಇದ್ರು ಅಂತ ಗೊತ್ತಾಗಿರುವಂತದ್ದು. ನಾನು ನಿಮಗೆ ಹೇಳಿರೋ ಅಂತ ಅರ್ಥ ಆಗಿರ್ಬೋದು. ಈ ಕಷ್ಟ ಕಾಲದಲ್ಲಿ ಯಾರಿದ್ರು ಅಂತ ಆಚೆಯಿಂದ ಅಂತ ಹೇಳೋದಾದ್ರೆ, ಅವ್ರ ತಮ್ಮ ಬಿಟ್ಟು ಹೇಳ್ತಿರುವಂತದ್ದು. ಅವ್ರ ತಮ್ಮನೂ ಆಚೆ ಇರೋರಲ್ಲ. ಸೊ ಆಚೆಯಿಂದ ಯಾರು ಇದ್ದಾರೆ ಅಂತಂದ್ರೆ ಧನ್ವೀರ್ ಅವ್ರು ಇದ್ರು ಅಂತ ಹೇಳಿದ್ರು, ಹಾಗೇನೆ ರಚಿತಾ ರಾಮ್ ಅವ್ರು ಇದ್ರು ಅಂತ ಹೇಳಿದ್ರು. ಅದಲ್ದೇನೆ ಹೇಳೋದಾದ್ರೆ ರಕ್ಷಿತ್ ಅವರು ಅವರ ಬೆಸ್ಟ್ ಫ್ರೆಂಡ್ ಅಂತಾನೂ ಕೂಡ ಹೇಳ್ಕೊಂಡಿದ್ದಾರೆ. ಸೊ ನಿಮಗೆ ಅರ್ಥ ಆಗ್ತಿರ್ಬೋದು, ಇನ್ನು ಇಂಡಸ್ಟ್ರಿಯಲ್ಲಿ ಯಾರಿಗಾದ್ರು ಸಪೋರ್ಟ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಇವ್ರನ್ನ ಸಪೋರ್ಟ್ ಮಾಡಿದ್ರೆ ಸಾಕು. ಸುಮ್ನೆ ಯಾರು ಕೇಳಿದ್ರು ಯಾಕೆ ಡಾಲಿ ಧನಂಜಯ್ ಅವ್ರದ್ದು ಯಾಕೆ ಜಗಳ ಎಲ್ಲ ನಡೀತಾ ಇದೆ ಅಂತೆಲ್ಲ ಕೇಳಿದ್ರು. ನಾನಿಲ್ಲಿ ಅವ್ರ ಟಾಪಿಕ್ ತೆಗೆಯೋದಕ್ಕೆ ಇಷ್ಟಪಡಲ್ಲ, ಆದ್ರೂ ಕೂಡ ಹೇಳ್ತಿದ್ದೀನಿ, ಯಾರು ಅವ್ರ ಜೊತೆಗೆ ನಿಂತ್ಕೊಂಡಿದ್ದಾರೆ, ಯಾರು ಅವ್ರ ಜೊತೆಗೆ ನಿಂತ್ಕೊಂಡಿಲ್ಲ ಅಂತ ಈಗ ನಿಮಗೆ ಅರ್ಥ ಆಗಿರ್ಬೋದು. ನಾನು ಈ ಮೂರ್ ಜನ ಹೆಸರು ಹೇಳಿದ್ನಲ್ಲ, ಇಲ್ಲಿ ನಿಮ್ಗೆ ಅರ್ಥ ಆಗಿರ್ಬೋದು. ಅಥವಾ ನಾನಲ್ಲ, ಸಾರಿ, ಡಿಬಾಸ್ ಅವ್ರು ಏನು ಹೆಸರು ಹೇಳಿದ್ರಲ್ಲ, ಅಲ್ಲಿ ನಿಮಗೆ ಅರ್ಥ ಆಗಿರ್ಬೋದು ಇಂಡಸ್ಟ್ರಿಯಲ್ಲಿ ಯಾರಿಗೆ ಸಪೋರ್ಟ್ ಮಾಡಬೇಕು.
ಹೀರೋ ಧನ್ವೀರ್ ಅವ್ರಿಗೆ, ಬುಲ್ಬುಲ್ ರಚಿತಾರಾಮ್ ಅವ್ರಿಗೂ ತುಂಬಾನೇ thanks, ರಕ್ಷಿತ್ಗೂ thanks. ಆಮೇಲೆಲ್ಲ ನನ್ನ ಸೆಲೆಬ್ರಿಟಿಗಳಿಗೂ ಅನಂತ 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 ಧನ್ಯವಾದ ಅಂದ್ರೂ ಕೂಡ ತಪ್ಪೇ ಅದು, ಯಾಕಂದ್ರೆ ತುಂಬಾ ಚಿಕ್ಕದು.
ಈ ವಿಡಿಯೋ ಕಂಪ್ಲೀಟ್ ಆಗಿ ಮಾಡುವಂತ ಅವರ ಮೂಲತಃ ಉದ್ದೇಶ ಒಂದೇ ಇದ್ದಿದ್ದು, ಯಾರು ಫ್ಯಾನ್ಸ್ ಅವರ ಮನೆ ಹತ್ರ ಬಂದು ವೆಯ್ಟ್ ಮಾಡೋದು ಬೇಡ. ಯಾಕೆ ಅಂತಂದ್ರೆ ಅವರಿಗೆ ಶಾರುಖ್ ಖಾನ್ ತರ ಹೀಗೆ ಕೈ ಅಲ್ಲಾಡಿಸಿ ಕಳ್ಸುವಂತ ಅವಶ್ಯಕತೆ ಅವರಿಗಿಲ್ಲ. ಅದು ಅವರಿಗೆ ಒಂಥರ ಮನ್ಸಿಗೆ ಬೇಜಾರ್ ಮಾಡಿಸುವಂತ ಒಂದು ವಿಷಯ ಅಂತ. ಎಲ್ಲರಿಗೂ ಪರ್ಸನಲಿ ಅವರೇ ಕೈ ಕೊಟ್ಟೆಲ್ಲ ಎಷ್ಟೋ ಜನ ನೀವು ತಳ್ಳಾಡದೆಲ್ಲ ನೋಡಿದೀರ, ಅಯ್ಯೋ ಕೈ ಕೊಡೋದೇ ದೊಡ್ಡ ವಿಷಯ ಗುರು, ಅಷ್ಟೊಂದ್ ಜನಕ್ಕೆಲ್ಲ ಕೈ ಕೊಡೋದು, ಊಟ ಹಾಕ್ತಾರೆ, ಅದೆಲ್ಲ ದೊಡ್ಡ ವಿಷಯ ಆಗಿರುವಂತದ್ದು. ಸೊ ಹೀಗೆಲ್ಲ ಇರ್ಬೇಕಾದ್ರೆ ಜಸ್ಟ್ ಹಂಗೆ ಮನೆ ಹತ್ರ ಕರ್ಸಿ ಹಂಗೆ ವಾಪಸ್ ಕಳ್ಸೋದು ಅವರಿಗೆ ಇಷ್ಟ ಆಗದೆ ಇರುವಂತ ವಿಷಯ. ಅದಕ್ಕೆಲ್ಲ ಕಾರಣ ಯಾಕೆ ಅಂತಂದ್ರೆ ಅವ್ರಿಗೆ ಇರುವಂತ ಬೆನ್ನು ನೋವಾಗಿರುವಂತದ್ದು. ಬೆನ್ನು ನೋವಿಂದ ಅವರಿಗೆ ನೋಡಿ ಆ ಇಂಜೆಕ್ಷನ್ ಕೂಡ ಕೊಡ್ತಾ ಇದ್ದಾರೆ. ಅದರಿಂದ 20 ದಿನ ಕರೆಕ್ಟ್ ಆಗಿ ನಿಂತ್ಕೋಬಹುದಾದ್ರೆ, ಆದ್ರೆ ನಿಂತ್ಕೊಂಡ್ರು ಕೂಡ ಕಾಲು ಜೌಗಟ್ಟುತ್ತೆ, ಆ ಕಾಲು ಒಂಥರ ಮರ್ಕಟ್ಟದಂಗ ಆಗುತ್ತೆ. ಅದಕ್ಕೋಸ್ಕರ ಅವರಿಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೂ ಆಗಲ್ಲ, ಫ್ಯಾನ್ಸ್ ಜೊತೆ ಮಾತಾಡೋದಕ್ಕೂ ಆಗಲ್ಲ. ಈ ತರ ಎಲ್ಲ ಇರ್ಬೇಕಾದ್ರೆ ಅವ್ರು ಯಾಕೆ ಈ ಬರ್ಡೇನ ಸೆಲೆಬ್ರೇಷನ್ ಮಾಡ್ಬೇಕು ಅನ್ನೋದ್ ಬಿಟ್ರೆ ಯಾವ್ದೇ ಕಾರಣಕ್ಕೂ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಇನ್ನೊಂದೇನಂತಂದ್ರೆ ತುಂಬಾ ಜನ ಹೇಳಿದ್ರಲ್ಲ, ನಾವು ಆ ಪ್ರೊಡಕ್ಷನ್ ನ ಬ್ಯಾನ್ ಮಾಡ್ಬೇಕು, ಅನ್ಫಾಲೋ ಮಾಡ್ಬೇಕು, ಅವ್ರು ಯಾವ ಸಿನಿಮಾನು ನೋಡ್ಬಾರ್ದು. ಆ ತರ ಅಲ್ಲ. ಪ್ರೊಡಕ್ಷನ್ ಅಂದ್ರೆ ಕಾಸ್ಟ್ ಆಗುತ್ತೆ ಅಂತ ನಾನು ಎಲ್ಲಾ ವಿಡಿಯೋದಲ್ಲೂ ಮೆನ್ಷನ್ ಮಾಡಿದ್ದೆ. ಅದನ್ನೇ ಡಿಬಾಸ್ ಅವರು ಕೂಡ ಹೇಳಿದ್ರು. ಪ್ರೊಡಕ್ಷನ್ ಅಂದ್ರೆ ಸ್ಟಾರ್ಟಿಂಗ್ ಇಂದ ಹಿಡಿದು ಮೂವಿ ಸ್ಕ್ರೀನ್ ಮೇಲೆ ಬಂದ ಮೇಲೆ ಅದಾದ್ಮೇಲೆ ಎಷ್ಟೆಲ್ಲ ಕಲೆಕ್ಷನ್ ಆಗುತ್ತೆ ಅಲ್ಲೆಲ್ಲ ಖರ್ಚು ಕೂಡ ಆ ಒಂದು ಪ್ರೊಡಕ್ಷನ್ ಹೌಸ್ ಇಂದಾನೆ ಬರುವಂತದ್ದು. ಎಲ್ಲದನ್ನು ಪ್ರೊಡಕ್ಷನ್ ಹೌಸ್ ನೋಡ್ಕೊಬೇಕಾಗಿರುವಂತದ್ದು. ಸೊ ಕಾಸ್ಟ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರನೇ ಅವರ ಅಡ್ವಾನ್ಸಸ್ ನ ಅವ್ರು ವಾಪಸ್ ಕೊಟ್ಟಿರುವಂತದ್ದು ಅಂತ ಅವರೇ ಕನ್ಫರ್ಮ್ ಮಾಡಿ ಹೇಳ್ತಿದ್ದಾರೆ. ಇದು KVN ಅವ್ರದ್ದು ಕೂಡ ಸೇರೇ ಹೇಳ್ತಿರುವಂತದ್ದು. ಅಂದ್ರೆ ಎರಡು ಸಿನಿಮಾಸ್ ವಾಪಸ್ ಕೊಟ್ಟಿದ ತಕ್ಷಣ ಅವರಿಗೇನು ಹೊಸ ಸಿನಿಮಾ ಬಂದಿಲ್ಲ ಅಂತಲ್ಲ, ಹೊಸ ಆಫರ್ಸ್ ಡೆವಿಲ್ ಇದೆ, ಡೆವಿಲ್ ಆದ್ಮೇಲೆ D59 ಆಗುತ್ತೆ. ಆದ್ರೆ ಅಕಸ್ಮಾತ್ ಫೆಬ್ರವರಿ 16 ಏನಾದ್ರು ಸರ್ಪ್ರೈಸ್ ಆಗಿ ಬರೋದಾದ್ರೆ ಅದು KVN ಅವ್ರ ಜೊತೆ ಬರುವಂತ D58 ಸಿನಿಮಾನೇ ಆಗಿರುವಂತದ್ದು, ಅಂದ್ರೆ ಪ್ರೇಮ್ ಅವ್ರ ಸಿನಿಮಾನೇ ಆಗಿರುವಂತದ್ದು. ಆದ್ರೆ ಪ್ರೇಮ್ ಅವ್ರ ಜೊತೆ ಸಿನಿಮಾ ಮಾಡ್ತಾರೆ ಅಂತ ಗೊತ್ತು, ಅದು ಆಮೇಲೆ ಆಗಿರುವಂತದ್ದು. ಆದ್ರೆ KVN ಜೊತೆ ಇನ್ನೊಂದು ಪ್ರಾಜೆಕ್ಟ್ ಇದೆ, ಅದು ಲಾಸ್ಟಿಗೆ ಆಗಿರುವಂತದ್ದು. ಅದರ ಅರ್ಥ ಅದ್ರ ಮಧ್ಯದಲ್ಲಿ ಯಾವ್ದಾದ್ರು ಸಿನಿಮಾ ಬಂದ್ರೆ ಅದು ನಮಗೆ ಒಂದು ಸರ್ಪ್ರೈಸ್ ಆಗಿರುವಂತದ್ದು, ಡಿಬಾಸ್ ಸೆಲೆಬ್ರಿಟೀಸಿಗೆ ಒಂದು ಸರ್ಪ್ರೈಸ್ ಆಗಿರುವಂತದ್ದು. ನಿಮಗೇನಂತದೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಓವರ್ ಆಲ್ ನಾನು ಮಾತಾಡೋಕಿರುವಂತದ್ದು. ಅಂಡ್ ನನಗೆ ತುಂಬಾನೇ ಶಾಕಿಂಗ್ ಅಂತ ಅನ್ನಿಸ್ತಿರೋದು ಏನಂತಂದ್ರೆ, ಒಬ್ರು ಸೆಲೆಬ್ರಿಟಿ ಬಂದು ಅಂದ್ರೆ ಅವರ ಫ್ಯಾನ್ಸ್ಗೆ, ಅಂದ್ರೆ ಅವರ ಸೆಲೆಬ್ರಿಟೀಸಿಗೆ ಅವ್ರು ಇಷ್ಟೊಂದು ಹಾನೆಸ್ಟ್ ಆಗಿ ಒಂದು ಅವರ ಒಂದು ಒಪಿನಿಯನ್ ನ ಏನೇನ್ ರೂಮರ್ಸ್ ಓಡ್ತಾ ಇದೆ ಅದನ್ನೆಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಏನಿರೋ ಕನ್ಫರ್ಮ್ ಇರುವಂತ ವಿಷಯನ ಅವರೇ ಬಂದು ಹೇಳ್ತಿರುವಂತದ್ದು ತುಂಬಾನೇ ಶಾಕಿಂಗ್ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಕೆಲವ್ರು ಇರ್ತಾರೆ ರೂಮರ್ಸ್ ಓಡ್ಲಿ ಅಂತ ಓಡ್ಲಿ ಅಂತ ಬಿಟ್ಬಿಡ್ತಾರೆ. ವಾರ್ 2 ಅಲ್ಲಿ ಇದೀನಿ, ಇದೀನಿ ವಾರ್ 2 ಅಲ್ಲಿ ಅಂತ ಹೇಳ್ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರುವಂತದ್ದು ಆ ತರದ್ದು ಒಂದು ವ್ಯಕ್ತಿ ಅಲ್ಲ, ಏನಿದ್ರು ಹಾನೆಸ್ಟ್ ಆಗಿ ನೇರ ದಿಟ್ಟ ನಿರಂತರವಾಗಿ ನೇರವಾಗಿ ಆನ್ಸರ್ ಕೊಡೋ ಅಂತ ಒಂದು ವ್ಯಕ್ತಿ ಅಂತಾನೆ ಹೇಳ್ಬೋದು ಡಿಬಾಸ್ ಅವರು. ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ?
ನೀವೇನೇ ಆಗಿರುವಂಥದ್ದು, ಡಿಬಾಸ್ ಸೆಲೆಬ್ರಿಟೀಸೇನೇ ಆಗಿರುವಂಥದ್ದು. ನಾನೆಲ್ಲ ಕ್ರೆಡಿಟ್ ನಿಮಗೇನೆ ಯಾಕೆ ಕೊಡ್ತಿದ್ದೀನಿ ಗೊತ್ತಾ? ಇವತ್ತು ಅವ್ರು ಬಂದು ಮಾತಾಡೋದಕ್ಕೆ ಮೇನ್ ರೀಸನ್ ನೀವೇನೇ ಆಗಿರುವಂಥದ್ದು. ಒಂದು, ನೀವು ಮನೆಗೆ ಹೋಗ್ತೀರಾ ಅಂತ, ಅವರು ಉತ್ಸವ ದೊಡ್ಡದಾಗಿ ಮಾಡ್ಬೇಕು ಅಂತ ಏನ್ ಅನ್ಕೊಂತೀರಾ, ಅದು ಆಗದೆ ಇರುವಂತ ವಿಷಯ. ಯಾಕೆಂದ್ರೆ ಅವರಿಗೆ ಇರುವಂತ ಆರೋಗ್ಯ ಸಮಸ್ಯೆ ಆಗಿರುವಂಥದ್ದು ಒಂದು ವಿಷಯ ಅದು. ಎರಡನೇದು, ನೀವು ಒಂದು ವರ್ಷ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಎಷ್ಟೆಲ್ಲ ಹೋರಾಟಗಳು ಮಾಡಿದ್ದೀರಾ, ಇದಕ್ಕೋಸ್ಕರ ಆಗಿರುತ್ತೆ. ಅದರಲ್ಲಿ ನಾನು ಒಬ್ಬ ಭಾಗಿಯಾಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನೇನು ಡಿಬಾಸ್ ಫ್ಯಾನ್ಸ್ ಅಲ್ಲ, ಆದ್ರೂ ಕೂಡ ನಾನು ಭಾಗಿಯಾಗಿರುವಂಥದ್ದು ಒಂದು ಒಳ್ಳೆತನಕ್ಕೋಸ್ಕರ. ಅವರ ಒಂದು ಫ್ಯಾನ್ ಫಾಲೋಯಿಂಗ್ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಅದೇ ನೋಡಿ ನನಗೆ ಶಾಕ್ ಆಗ್ತದೆ ಯಾವಾಗ್ಲೂ, ಶಾಕಿಂಗ್ ಆಗುವಂತ ವಿಷಯ ಆಗಿದೆ. ನಿಮಗೆ ಇದಿಷ್ಟು ನನಗೆ ಹೇಳಕ್ಕಿದ್ದು. ನಿಮಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತೇವೆ. ಇಷ್ಟು ನಿಮ್ಮ ಕಲೆಕ್ಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಶುರು ಆಗಿದೆ ಸಬ್ಸ್ಕ್ರೈಬ್ ಮಾಡಿ. So keep watching, love you all, peace.
ದುಷ್ಟರ ದೃಷ್ಟಿಲಿ ನಾನು.